ನಟ ದರ್ಶನ್ ಮೈಸೂರಿಂದ ಬೆಂಗಳೂರಿಗೆ ಬಂದಾಯಿತು. ಅವರಿಗೆ ಕೊಟ್ಟಿದ್ದಂಥ ಪರ್ಮಿಷನ್ 5ನೇ ತಾರೀಕಿಗೆ ಮುಗಿದಿತ್ತು. 2 ವಾರಗಳ ಕಾಲದ ಅವಕಾಶ, ಅರ್ಥಾತ್ ಜನವರಿ 5ರವರೆಗೂ ದರ್ಶನ್ ಮೈಸೂರಲ್ಲಿರಬಹುದಾಗಿತ್ತು ಅಂತ ಪರ್ಮಿಷನ್ನ ಕೋರ್ಟ್ ಕೊಟ್ಟಿತ್ತು. ಆ ಪರ್ಮಿಷನ್ ಅವಧಿ ಮುಗಿತಾ ಇದ್ದಂತೆಯೇ ಮೈಸೂರಿಂದ ಬೆಂಗಳೂರು ಕಡೆಗೆ ನಟ ದರ್ಶನ್ ಬಂದಿದ್ದಾರೆ. ಕೋರ್ಟ್ ನೀಡಿದ್ದಂಥ ಅವಧಿ ಮುಗಿದ ಹಿನ್ನೆಲೆಯಲ್ಲಿ ಬೆಂಗಳೂರಿಗೆ ಶಿಫ್ಟ್ ಆಗಿದ್ದಾರೆ. darshan farm house ಸಹಜವಾಗಿಯೇ ಖಾಲಿ ಖಾಲಿ ಇದೆ. ಒಂದು 15 ದಿನಗಳ ಅವಕಾಶವನ್ನು ಕೋರಿದ್ರು, ಮೈಸೂರಲ್ಲಿ ಹೋಗಿರ್ತೀನಿ ನಾನು ಅಂತ ಹೇಳಿ ಹೋಗಿ ಮೈಸೂರಲ್ಲಿ ಫಾರ್ಮ್ ಹೌಸಲ್ಲೂ ಕೂಡ ಇದ್ದರು. ತದನಂತರದಲ್ಲಿ ಒಂದು ಆಸ್ಪತ್ರೆಗೂ ಕೂಡ ಭೇಟಿ ಕೊಟ್ಟು ತಮ್ಮ ಬೆನ್ನು ಮೂಳೆಯನ್ನು ತಪಾಸಣೆ ಕೂಡ ಮಾಡಿಸ್ಕೊಂಡಿದ್ರು. ಕೋರ್ಟ್ ಅನುಮತಿಯ ದಿನಗಳೆಷ್ಟು ದಿನ ಇತ್ತೋ ಅಷ್ಟು ದಿನ ಮಾತ್ರ ದರ್ಶನ ಉಳ್ಕೊಂಡು ಉಳಿದಂಥ ಅವಧಿಯಲ್ಲಿ ಇದೀಗ ಅವರು ವಾಪಸ್ಸಾಗಿದ್ದಾರೆ ಬೆಂಗಳೂರಿಗೆ. ಡೆವಿಲ್ ಸಿನಿಮಾದ ಡಬ್ಬಿಂಗ್ನಲ್ಲಿ ಇನ್ನು ಮುಂದೆ ದರ್ಶನ್ ಭಾಗಿಯಾಗ್ತಾರೆ ಅಂತ ಮಾಹಿತಿ. ಸಿನಿಮಾದ ಶೂಟಿಂಗ್ ಯಾವ ಹಂತದಲ್ಲಿದೆ ನಮಗೆ ಗೊತ್ತಿಲ್ಲ, ಆದರೆ ಈಗ ಡಬ್ಬಿಂಗ್ ಅಂತ ಬಂದಾಗ ಬಹುತೇಕ ಅದು ಪೂರ್ಣಗೊಂಡಿರಬೇಕು ಅಂತ ಕಾಣುತ್ತೆ. ಕೆಲವು ಪೋರ್ಷನ್ ಉಳಿಸ್ಕೊಂಡಿರ್ತಾರೆ, ಟಾಕಿ ಪೋರ್ಷನ್ನ ಇದೀಗ ಅವರು ಡಬ್ಬಿಂಗ್ ಮಾಡ್ತಾ ಇರಬಹುದಾಗುತ್ತೆ. ಒಟ್ಟಿನಲ್ಲಿ ಮೈಸೂರಲ್ಲಿದ್ದಂಥ ದರ್ಶನ್ ಮತ್ತೆ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ.